ಬರ್ರಿ, ನನ್ನ ವಿಡಿಯೋಕ್ಕೆ ಎಲ್ಲರಿಗೂ ನಮಸ್ಕಾರ. ಯಾಕೆ ವಿಡಿಯೋ ಮಾಡಕತ್ತೀನಂದ್ರೆ, ನಾನು ನಿನ್ನೆ ಮುಂಜಾನೆ ಆರಕ್ಕೆ ಮನೆ ಬಿಟ್ಟೀನಿ ನೋಡಿರಿ. ಬರೋಬ್ಬರಿ ಆರಕ್ಕೆ ಎ ಪಿ ಎಮ್ ಸಿಯಾಗ ಹೋಗೀನಿ. ಎ ಪಿ ಎಮ್ ಸಿಯಾಗ ಹೋಗಿ ನಿಂದ್ರದ್ರಾಗ ಬಸ್ ಬಂತು. ಆ ಬಸ್ಸಿಗೆ ಹತ್ತಿ ನಾನು ಸೀದಾ ಮುದ್ದೇಬಿಹಾಳ ಹೋದೆ. ಮುದ್ದೇಬಿಹಾಳಿಂದ ನನಗೆ ಇಳಕಲ್ ಬಸ್ ಸಿಕ್ತು. ಇಳ್ಕಲ್ಗೆ ಹೋದೆ. ಇಳ್ಕಲ್ಗೆ ಹೋಗಿ ನಿಂದ್ರದ್ರಾಗ ಕುಷ್ಟಗಿ ಬಸ್ ಇತ್ತು. ಕುಷ್ಟಗಿ ಬಸ್ ಹತ್ತಿದೆ. ಒಂಬ ಆರಕ್ಕೆ ನಾಲ್ಕು ತೊಡ ಬಿಟ್ಟೀನಿ ರೀ. ಒಂಬತ್ತಕ್ಕೆ ಕುಷ್ಟಗಿಯಾಗಿದ್ದೆ. ಕುಷ್ಟಗಿಲಿಂದ ನಿಡ್ಸೇಸಿಗೆ ಹೋಗ್ಲು, ಒಣಗೇರಿಗೆ ಹೋಗ್ಲು, ಮತ್ತು ಅದು ಯಾವ ಊರು ಅಂತಾರೆ ರೀ, ಭಾಳ ಊರು ಅದಾವೆ ಅಲ್ಲಿ. ಬಂಡಿ ಬಂಡಿ ಅಂತ ಬರ್ತೈತೆ ರೀ ಇಲ್ಲಿ ಗಜೇಂದ್ರಗಡ ಹತ್ರ. ಅಲ್ಲಿ ನಮ್ಮ ಚಿಗವ್ವನ ಮಗಳು ಅದಾಳ. ಇಷ್ಟು ಯಾಕೆ ಹೇಳ್ತೀನಂದ್ರೆ, ನಾನು ಮೊಮ್ಮಗಳ ಮದುವೆ ಐತೆ ನೋಡಿರಿ. ಆ ಕಡೆ ನಂದು ತವ್ರ ಮನೆ ಬಳಗ. ತವ್ರ ಮನೆ ಬಳಗ ಅಂದ್ರೆ ನಮ್ಮ ಅವ್ವನ ಅಕ್ಕ ತಂಗಿಯರು, ನಮ್ಮ ಅವ್ವನ ಅಣ್ಣದೇರು, ತಮ್ಮನ ಮಕ್ಕಳು, ತಮ್ಮನ ಹೆಂಡ್ರು ತವ್ರ ಮನೆ ಅಚ್ಚಿ ಕಡೆ ರೀ. ಒಟ್ಟು ಇಳ್ಕಲ್ಲಿಂದ ಆ ಕಡೆ ಕುಷ್ಟಗಿ, ನಿಡಶೇಸಿ, ವಣಗೇರಿ ಹೀಗೆಲ್ಲ ಬರ್ತಾವೆ. ಇಲ್ಲಿಂದ ಹೋದಿನ್ರೆ ಒಂಬತ್ತು ಕುಷ್ಟಗಿಗೆ ಇಳಿದೆ. ಅಲ್ಲಿ ಚಿಗವ್ವನ ಮಗ್ಗ ಫೋನ್ ಹಚ್ಚಿದೆ ನವಲಹಳ್ಳಿಗೆ. ನವಲಹಳ್ಳ್ಯಾಗ ನಾಗರಾಜ ಅಂತದನ. ಚಿಗವ್ವನ ಮಗಗೆ ಫೋನ್ ಹಚ್ಚಿದೆ. ಎಲ್ಲಿದೆಯಪ್ಪ ಅಂದೆ. ಮನ್ಯಾಗ ಅದೀನಿ ದೊಡ್ಡಮ್ಮ ಅಂದ. ಹಿಂಗೆ ನೋಡಯಪ್ಪ, ನಾ ಬಂದೀನಿ, ಇನ್ನು ಬಸ್ಸು ಒಂದೊಂದು ಊರಿಗೆ ಸಿಗ್ತಾವೆ, ಒಂದೊಂದು ಊರಿಗೆ ಸಿಗಂಗಿಲ್ಲ. ನಾವು ಈ ಕಡೆ ಇಳಕಲ್ಲು, ಹುನಗುಂದ, ಕಾರಡಿ ಇಂಥವಾದ್ರೆ ತಿರ್ಗಾಡ್ತೀವಿ ರೀ. ಆ ಕಡೆ ನಮಗೂ ಹರಿಯೋದು ಊರು. ಹಿಂಗಾಗನ ಚಿಗಮ್ಮನ ಒಂದು ಅರ್ಧ ತಾಸ್ನಾಗ ಬರ್ತೀನಿ ಅಂದ. ಅನ್ನೋದ್ರಾಗನ ಒಣಗೇರಿಗೆ ಆಟೋ ಇದ್ದು. ಇಲ್ಲಿ ತಮ್ಮ ಒಣಗೇರಿಗೆ ಆಟೋ ಅದಾವು, ನಾ ಅಲ್ಲಿ ಮಾಮಾರ ಊರಿಗೆ. ಒಣಗೇರಿ ಅಂದ್ರೆ ನಮ್ಮ ಅವ್ವನ ತಂಗಿ ಕೊಟ್ಟೈತೆ ಅಲ್ಲಿಗೆ. ತಂಗಿ ಮಕ್ಳು ಅದಾರ, ನಮ್ಮ ಚಿಗವ್ವನೂ ಅದಾಳ್ರಿ ಒಬ್ಬಾಕಿ. ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋಗಿ ಅವ್ರ ಮನ್ಯಾಗ ಹಾಗೆ ಲಗ್ನ ಪತ್ರ ಕೊಟ್ಟು ನಾಷ್ಟ ಮಾಡು ಅದು ಮಾಡಂದರು, ಮಾಡಲಿಲ್ಲ ರೀ ನಾನು. ಅಲ್ಲಿ ನಮ್ಮ ಸೋದರ ಮಾವನ ಹೆಂಡ್ತಿ ಅಣ್ಣನ ಮಗ ತೀರ್ಕೊಂಡು ಒಂಬತ್ತು ದಿನ ಆಗಿತ್ತಂತ ಅವ್ರು ದಿವಸ ಮಾಡಾಕತ್ತಿದ್ರು. ಮತ್ತು ಇಲ್ಲಿ ತನಕ ಬಂದೀನಿ, ನಮ್ಮ ಸೋದರ ಮಾವ ಅವ್ರ ಹೆಂಡ್ರು ಅಲ್ಲೇ ಅದಾರಂತ ಅವ್ರ ತಾಲೆ ಹೋದೆ. ಅವ್ರ ತಾಲೆ ಹೋಗಿ ಅವ್ರಿಗೆ ಭೇಟಿಯಾಗಿ, ಮೊನ್ನೆ ನಾವು ಬರ್ಬೇಕಂದ್ವಿ, ನಮಗೆ ಬರೋದಾಗಲಿಲ್ಲ, ಹಿಂಗೆ ದಗದಿತ್ತು ಅಂತ ಹೇಳಿದೆ. ಅವ್ರು ಆತು ಬಿಡು ಅಂದರು. ಲೋಬಾನ ಹಾಕಿ ಊಟ ಮಾಡಂದರು. ಊಟ ಮಾಡಲಿಲ್ಲ, ಟೈಮ್ ಆಗಿದ್ದಿಲ್ಲ ನನಗೆ. ಹಂಗೆ ಅಲ್ಲಿಂದ ಮತ್ತು ಹೊಳ್ಳಿ ನಮ್ಮ ಚಿಗವ್ರ ಮನ್ಯಾಗ ನಾಷ್ಟ ಮಾಡಿದರು. ನಾಷ್ಟ ತಿಂದು ಚಹಾ ಕುಡಿದು ಮತ್ತು ಹೊಳ್ಳಿ ಕುಷ್ಟಿಗೆ ಬಂದೆ. ಹೊಳ್ಳಿ ಕುಷ್ಟಿಗೆ ಬಂದು ಅಲ್ಲೇ ಕುಷ್ಟಗಿ ಮುಂದೆ ನಿಡಶೇಸಿ ಅಂತ ಬರ್ತೈತೆ ರೀ. ಆ ನಿಡಶೇಸಿಗೆ ಹೋದೆ. ಅಲ್ಲಿ ಹೆಂಗೆ ಹೋದ್ನಂದ್ರೆ, ನಮ್ಮ ಚಿಗವ್ವನ ಮಗ ಗಾಡಿ ತೊಗೊಂಬಂದನು ರೀ ಕುಷ್ಟಿಗೆ. ಇಲ್ಲಿ ಬೇ ಬಸ್ಸಿಂದ ಅಡ್ತಾರೈತಿ, ನಾ ಬರ್ತೀನಿ ಅಂತೇಳಿ. ಆ ಚಿಗವ್ವನ ಮಗ ಗಾಡಿ ತೊಗೊಂಬರೋಣ ಅಲ್ಲಿಗೆ ಹೋದೆ ನಿಡಶೇಸಿಗೆ. ನಿಡಶೇಸಿಗೆ ಹೋಗೋದ್ರಾಗ ನಮ್ಮ ಚಿ ದೊಡ್ಡವ್ವನ ಮಗಳು, ನಮ್ಮ ಅವ್ವನ್ಕಿನ್ನ ದೊಡ್ಡಕ್ಕಿ ಮಗಳು, ಅವರು ಪಡ್ಡು ದ್ವಾಸೆ ಮಾಡಿದ್ರು. ಒಬ್ಬ ಮಗ ಪೊಲೀಸ್ ಅದಾನ, ಒಬ್ಬ ಅಕ್ಕಿ ಬೈ ದವಾಖಾನ್ಯಾಗ ಇರ್ತಾನೆ. ಮತ್ತು ಹಂಗೆ ಅವ್ರ ಕೂಡ ಕುಂತ್ಕೊಂಡು ನಾಷ್ಟ ಮಾಡಿದೆ. ನಾಷ್ಟ ಮಾಡಿ ಮತ್ತು ಬಸ್ ಬಂತು, ಹೊಳ್ಳಿ ಕುಷ್ಟಿಗೆ ಬಂದೆ. ಕುಷ್ಟಿಗೆ ಬಂದು ಮತ್ತು ಹೊಳ್ಳಿ ನವಲಹಳ್ಳಿಗೆ ಹೋದೆ.
ಸೀದಾ ರಾಯಚೂರು ರಸ್ತಾಕ್ಕ ಬಸ್ ಬರ್ತಾವ್ರಿ ಅವು, ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋಗಿ ಅವ್ರ ಮನ್ಯಾಗ ಲಗ್ನ ಪತ್ರ ಕೊಟ್ಟು ಒಳ್ಳೆ ಅಂದ್ರೆ ಸುತ್ತಮುತ್ತ ರೀ ಅವು ಊರು. ಹೊಳ್ಳಿ ಕುಷ್ಟಿಗೆ ಬಂದೆ. ಹೊಳ್ಳಿ ಕುಷ್ಟಿಗೆ ಬಂದು ಮತ್ತೆ ಏನು ಮಾಡಿದೆ, ಆ ಬಂಡಿಗೆ ಹೋಗ್ಬೇಕಂದೆ. ಇಲ್ಲಿ ದೊಡ್ಡಮ್ಮ ದೂರ ಆಗುತ್ತಾ, ನೀನು ಲಗ್ನ ಪತ್ರ ನಮ್ಗೆ ಮೊಬೈಲ್ದಾಗ ಹಾಕಿಬಿಡಕಂತ್ರೆ ಮತ್ತೆ ಯಾಕೆ ದೂರ ಆಕತಿ, ಬಸ್ಸಿಂದ ಭಾಳ ಅಡ್ತಾರ ಐತೆ ನಮಗೆ ಬಂಡಿಗೆ, ಗಜೇಂದ್ರಗಡ ಬಸ್ ಏರ್ಬೇಕಂದ್ರೆ. ಹ್ಞೂ ಅಂತೇಳಿ ಅವ್ರಿಗೆ ಬಾ ಮೊಬೈಲ್ದಾಗ ಅಲ್ಲೇ ಬಸ್ ಸ್ಟ್ಯಾಂಡ್ನಾಗ ಕುಂತು ಹುಡುಗಿ ಕೈಲೊಂದು ಲಗ್ನ ಪತ್ರದ ಫೋಟೋ ಹಾಕಿಸಿ ಹೊಳ್ಳಿ ಎಲ್ಲಿಗೆ ಬಂದೀನಿ ರೀ, ಇಲ್ಕಲ್ಲಿಗೆ ಬಂದೆ. ಇಲ್ಕಲ್ಲಿಗೆ ಬರೋದ್ರಾಗನ ಕಂದಗಲ್ಲಿಗೆ ಹೋಗ್ಲೇ ಶಿವನಗುತ್ತಿಗೆ ಹೋಗ್ಲಿ ಅಂತ ವಿಚಾರ ಮಾಡಿದ್ರಾಗ ಶಿವನಗುತ್ತಿ ಬಸ್ ನಿಂತಿತ್ತು. ಸೀದಾ ಡೈರೆಕ್ಟ್ ಶಿವನಗುತ್ತಿ ಬಸ್ ಏರಿದೆ. ಏರಿ ಐದರ ಬಸ್ಸಿಗೆ ಏರೀನಿ ರೀ, ಸಾಲಿ ಹುಡುಗರ್ಗೆ ಹೋಗೋ ಬಸ್ಸಿನ ಕೂಡ ಹೋಗಿ ಅವ್ರ ಮನ್ಯಾಗ ತಾಬುಡು ತುಬುಡು ಲಗ್ನ ಪತ್ರ ಕೊಟ್ಟು ಸೊಸಿ ರಚಿನ ಅವ್ರವ್ವ ಕುಡಿ ಚೋಡಾ ಕೊಟ್ಟರು, ಶೇವಾ ಕೊಟ್ಟರು, ಒಂದು ತುತ್ತೂ ತಿನ್ನಲಿಲ್ಲ ರೀ ನಾನು. ಇಲ್ಲವ ನಾನು ನಾಷ್ಟ ಮಾಡೀನಿ, ನನಗೆ ಹೋಗೋದಿಲ್ಲ ಅಂಥೇಳಿ ಹಂಗೆ ಅವ್ರ ಮನ್ಯಾಗ ನೀರು ಕೊಡು, ಏನು ಕುಡ್ದಿಲ್ಲ ಅನ್ಬೇಡ, ನೀರು ಕೊಡು, ನೀರು ಕುಡಿತೀನಿ ಅಂತ ನೀರು ಕುಡ್ದನ್ ರೀ. ಭಾಳ ಬಡ್ಕೊಂಡ್ರಿ, ನೀ ಬರ್ತಾಳಂತೆ ನಾನು ಅಕ್ಕಿ ಹಾಕಿನತ್ತಿ ನಾಷ್ಟಕ್ಕೆ ಹಾಕೀನಿ, ನೀವು ಹೋಗಬೇಡ ಇವತ್ತಿರು ಇವತ್ತಿರು ಅಂತ ಅಣ್ಣನ ಮಗಳು ಜಗ್ ಬಡ್ಕೊಂಡ್ರಿ. ನಾ ಮುಂದಿನ ದಾರಿ ನೋಡಿಕೊಂಡೆ, ಎಲ್ಲ ಕಡೆನೂ ಹೋಗ್ಬೇಕು, ನನಗೆ ಸುಸ್ತಾಗೈತೆ ಅಂತ ವಸ್ತಿ ಅಂದೆ ಅಂದ್ರೆ ಮುಂದಿನ ಕೆಲಸ ಆಗಂಗಿಲ್ಲಂತೆ ನಿಂದಿರ್ಲಿಲ್ಲ ರೀ ನಾನು. ರಚನಾ ಮಾತು ನಾ ಯಾವಾಗಾರ ಸೌಡಿ ಮ್ಯಾಗ ಬರ್ತೀನಿ, ನೀನೇ ಎರಡು ದಿನ ಅಡ್ವಾನ್ಸ್ ಬಾ ಅಂತ ಅಣ್ಣನ ಮಗಳಿಗೆ ಹೇಳಿ ಹೊಳ್ಳಿ ಶಿವನಗುತ್ತಿಲಿಂದ ಮತ್ತೆ ಇಲ್ಕಲ್ಲಿಗೆ ಬಂದೇನಿ ರೀ. ಇಲ್ಕಲ್ಲಿಗೆ ಬಂದು ಎಲ್ಲಿ ಹೋಗಲಿ, ಕಂದಗಲ್ಲಿಗೆ ಹೋಗ್ಲೆ ಮತ್ತು ಆದಾಪುರಕ್ಕೆ ಹೋಗ್ಲೆ ಅಂತ ವಿಚಾರ ಮಾಡಿದ್ದೀನಿ ರೀ. ಕಂದಗಲ್ಲ ನಮ್ಮ ಅವ್ವನ ತವ್ರ ಮನೆ ರೀ, ಆದಾಪುರ ಅಲ್ಲಿ ಒಬ್ಬ ಗೆಳತಿ ಅದಾಳ ರೀ, ಭಾಳ ದಿನಲಿಂದ ಆಗಿತ್ತು ಬಾ ಬಾ ಅನ್ನಕತ್ತಿ. ಹೊಳ್ಳಿ ಬ್ಯಾಡ ಬಿಡಪ್ಪ ಆದಾಪುರಕ್ಕೆ ಹೋಗಿ ಅಲ್ಲಿ ಲಗ್ನ ಪತ್ರ ಕೊಟ್ಟು ಹೊಳ್ಳಿ ಕಂದಗಲ್ಲಿಗೆ ಬಂದ್ರೆ ಆತು, ಕಂದಗಲ್ಲಿಗೆ ಬಂದ್ರೆ ಆತಂತ ಹೋದೇನಿ ರೀ. ಹೋಗುದ್ರಾಗ ಆಕಿ ಐದೂವರೆಗೆ ಐದೂವರೆ ಆರು ಆಗಿತ್ತು ರೀ. ಅಲ್ಲಿಗೆ ಹೋದೆ, ಆಕಿ ಬಿಡಲೇ ಇಲ್ಲ ರೀ ಬಾಯಕ್ಕ ಅಂತೇಳಿ. ನಮ್ಮೂರು ಆಕಿ ತವ್ರ ಮನೆ ಆದಾಪುರ, ಗಂಡನ ಮನೆ ಮನ್ಮಂತನಾಳು, ನಾವು ಚಿಕ್ಕ ವಯಸ್ಸಿನಿಂದ ಗೆಳತಿಯರು, ಒಟ್ಟು ಬಿಡಲೇ ಇಲ್ಲ ರೀ ಆಕಿ. ಬಿಡ್ಲಾರ್ದಂಗಾಗ ನಾ ಮತ್ತೆ ಆಕಿ ಊರಾಗ ನಿನ್ನೆ ವಸ್ತಿ ಉಳ್ದೇನಿ ರೀ. ವಸ್ತಿ ಉಳ್ದು ಮುಂಜಾನೆ ಏಳನ ಆಕಿಗೆ ನನ್ನಂಗೆ ಸಣ್ಣ ಸಣ್ಣ ಎರಡು ಮಕ್ಳು ಅದಾವೆ ರೀ. ಒಬ್ಬಾಕಿ ಮೊಮ್ಮ ಮಗಳು ಹಡ್ದಾಳ. ಮತ್ತು ಅವರು ಮುಂಜಾನೆ ಏಳನ ನೀರು ಕಾಯಿಸಿದ್ರು, ಜಳಕ ಮಾಡಿದೆ, ಚಹಾ ಮಾಡಿದರು. ಯಮ್ಮ ನಾಷ್ಟ ಮಾಡ್ತೀನಿ ತಿಂದು ಹೋಗಂದ್ರು. ಇಲ್ಲವಿ ನನಗೆ ಮುಂದೆ ಊರದವು, ನಾನು ಉಣ್ಣು ಊಟ ಮಾಡೋದು ಹತ್ತು ಹನ್ನೊಂದಕ್ಕೆ ಅಲ್ಲಿ ತನಕ ಹೋಗಂಗಿಲ್ಲ ಅಂದು ಅಲ್ಲಿಂದ ರೀ ಆದಾಪುರ್ಲಿಂದ ನಾ ಚಿನ್ನಾಪುರಕ್ಕೆ ಹೋಗ್ಬೇಕಾಗಿತ್ತು. ನನ್ನ ತಲೆಯಾಗ ಬರಲಿಲ್ಲ, ಇಳಕಲ್ ಬಸ್ ಸಿಕ್ಬಿಡ್ತಂತೆ. ಆದಾಪುರ್ಲಿಂದ ಸೀದಾ ಇಲ್ಕಲ್ಲಿಗೆ ಬಂದೆ. ಇಲ್ಕಲ್ಲಿಗೆ ಬಂದು ನಿಂದ್ರುದ್ರಾಗನ ಕಂದಗಲ್ ಬಸ್ ನಿಂತಿತ್ತು, ಕಂದಗಲ್ಲಿಗೆ ಹೋಗ್ಬಿಟ್ಟೆ. ಕಂದಗಲ್ಗೆ ಹೋಗಿ ಕಂದಗಲ್ಲಾಗ ಲಗ್ನ ಪತ್ರ ಹತ್ತಕ್ಕೆ ಕಂದಗಲ್ಗೆ ಹೋಗೀನಿ ರೀ. ಅವ್ರಿಗೆ ಲಗ್ನ ಪತ್ರ ಕೊಟ್ಟು ಹೊಳ್ಳಿ ಬಂದೆ. ನಮ್ಮ ತಂಗಿ ರೀ, ನಮ್ಮ ಅವ್ವನ ತಂಗಿ ಮಗಳು ರೊಟ್ಟಿ ಮಾಡ್ತೀನಿ, ಕುಕ್ಕರ್ನ್ಯಾಗ ಬ್ಯಾಳಿಗೆ ಹಾಕೀನಿ, ಉಂಡು ಹೋಗಕ್ಕಂತ ಅಂದ್ಲು. ನನಗೆ ಮುಂದಿನ ಅವಸ್ರಿ ನಿಂತ್ನಿ ಅಂದ್ರೆ ಮತ್ತೆ ಒಂದು ಊರಿಗೆ ನಾಲ್ಕು ತಾಸು ಆದ್ರೆ ನನ್ನ ಟೈಮ್ ಆಗುತ್ತಂತ ಒಟ್ಟು ನಿಂದಿರಲಿಲ್ಲ ಅಲ್ಲಿ.
ನಿಂದಿರ್ಲಾರ್ದಾಗ ಮತ್ತೆ ಬಂದು ಹತ್ತುವರೆ ಹನ್ನೊಂದಕ್ಕೆ ಬಂದು ಬಸ್ ಸ್ಟ್ಯಾಂಡ್ನಾಗ ಕುಂತ್ರಿ. ಹನ್ನೆರಡುವರೆಗೆ ಬಸ್ ಬಂತು ರೀ ಕಂದಗಲ್ಲಕ್ಕ. ಹನ್ನೆರಡುವರೆಗೆ ಬಸ್ ಬಂತು, ಒಂದಾತು. ಮತ್ತು ಹೊಳ್ಳಿ ಇಳ್ಕಲ್ಲಿಗೆ ಬಂದೆ. ಹೊಳ್ಳಿ ಇಳ್ಕಲ್ಲಿಗೆ ಬಂದು ಎರಡೂವರೆಗೆ ಐತಿ ಚಿನ್ನಾಪುರಕ್ಕೆ ಬಸ್ ಅಂದರು. ಎರಡೂವರೆ ತನಕ ಇಳ್ಕಲ್ಲಾಗ ಕುಂತು ಸ್ವಲ್ಪ ಅವಾಗ ಹೊಟ್ಟೆ ಹಸ್ದಂಗಾತ್ರಿ. ಅಲ್ಲಿ ತನಕ ಊಟಿಲ್ಲ, ಉಪವಾಸ. ಅಲ್ಲಿ ಬಂದು ಒಂದು ಸ್ವಲ್ಪ ಹೊಟ್ಟೆ ಹಸ್ದಂಗಾತ್ರಿ, ಇಡ್ಲಿ ತಿಂದೆ, ಎರಡು ಇಡ್ಲಿ ಇಳ್ಕಲ್ಲಾಗ. ಇಡ್ಲಿ ತಿನ್ನೋದ್ರಾಗ ಎರಡೂವರೆ ಬಸ್ ಬಂತು, ಚಿನ್ನಾಪುರಕ್ಕೆ ಹೋದೆ. ಚಿನ್ನಾಪುರಕ್ಕೆ ಹೋಗಿ ಅಲ್ಲೊಂದು ಆರೇಳು ಮನೆ ಇದ್ದವು ರೀ. ಹೊಸ್ರಿಗೆ ಲಗ್ನ ಪತ್ರ ಕೊಟ್ಟು ಎಲ್ಲರೂ ಇಲ್ಲಿ ಊಟದ ಟೈಮ್ ನೋಡ್ರಿ ಅವಾಗ ಅದು. ಇಲ್ಲಿ ಉಣ್ಣು ಅಲ್ಲಿ ಉಣ್ಣು ಅಂದರು, ಅಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ ಉಣ್ತೀನಿ ಇಲ್ಲಿ ಉಣ್ತೀನಿ ಅಂತೇಳಿ ಹಂಗೆ ಬಸ್ ಸ್ಟ್ಯಾಂಡಕ್ಕೆ ಬಂದೆ. ಬಸ್ ಸ್ಟ್ಯಾಂಡಕ್ಕೆ ಬರೋಣ ಅಲ್ಲಿ ನಮ್ಮ ಮಹೇಶ್ ಅನ್ನೋಬೇಕು ಸ್ವಾದ್ರತ್ತೆ ಅದಾಳ್ರಿ, ಆಕೆ ಒಟ್ಟ ಬಿಡಲಿಲ್ಲ. ನೀನು ಹಿಂಗಾಗತ್ತ, ಮೊನ್ನೊಬ್ರದ್ದು ಹಿಂಗಾಗೈತಿ, ಆ ಕಡೆ ಮನ್ಯಾಗ ಉಂಡೀನಿ ಈ ಕಡೆ ಮಂಡ್ಯಾಗ ಉಂಡೀನಿ ಅಂತ ಉಪವಾಸ ಹೋಗಿ ಊರಿಗೆ ಹೋಗಿಂದ ಭಾಳ ಹೈರಾಣ ಆತು. ಹಂಗೆ ಮಾಡಬೇಡ ಬಾ, ನಾನು ಮಾಡ್ತೀನಿ ನೀನು ಮಾಡಕ್ಕಂತಿ, ನಾಷ್ಟ ಮಾಡ್ತೀನಂತ ಒಳಗೆ ಕರ್ಕೊಂಡು ಹೋಗಿ ಚೂರ್ಮರಿ ಸೂಸಲ ನಾಷ್ಟ ಮಾಡಿದಲ್ರಿ. ಒಂದಿಷ್ಟು ನಾಷ್ಟ ತಿಂದು ಒಳ್ಳೆ ಬಸ್ ಸ್ಟ್ಯಾಂಡಕ್ಕೆ ಬಂದೀವಿ ರೀ. ಬಸ್ಸ ಬರಲಿಲ್ಲ ಎಷ್ಟೊತ್ತನ. ಅಲ್ಲೇ ನಾಲ್ಕೂವರೆ ಆತು, ಬಸ್ಸ ಬರಲಿಲ್ಲ. ಮತ್ತು ಅವ್ರ ಮೈದನಂತ್ರಿ, ಮೈದನ್ಗೆ ಹಿಂಗೆ ಯಪ್ಪ ನಾಲ್ಕು ಹೊಡ್ದು ಹಾಕಿ ಬಂದಾಳೆ ಮಹೇಶನ ಅತ್ತಿ, ಗಾಡಿ ಇಲ್ಲ ಬಾ ಅಂತೇಳಿ ಮತ್ತು ಆಯವ್ವ ಕಮಲಕ್ಕ ಅಂತೇಳಿ ಮೈದನ್ನ ಕರೆದು ನನ್ನ ಇಳಕಲ್ ತನಕ ಗಾಡಿ ಮ್ಯಾಗ ಕೊಟ್ಟು ಕಳಿಸಿದಳ್ರಿ. ಇಳ್ಕಲ್ಲಾಗ ಬಂದು ಬಸ್ ಇಳ್ಯಾಕ ಐದು ಇಪ್ಪತ್ತು ನಿಮ್ಷಕ್ಕೆ ಮುದ್ದೇಬಿಹಾಳ ಬಸ್ ನಿಂತಿತ್ತು. ಚಹಾ ಕುಡಿಬೇಕಂದ್ರೆ ಚಹಾ ಕುಡಿಯೋ ಅವಕಾಶ ಸಿಗಲಿಲ್ಲ. ಹಂಗೆ ಆ ಬಸ್ಸಿಗೆ ಏರಿದ್ದೀನಿ ರೀ. ಸದ್ಯ ಬರ್ತಾಳ್ರಿ ಅಂತ ತಮ್ಮ ಹೇಳ್ದನ್ರಿ ಕಮಲಕ್ಕನ ಮೈದನ. ಅಲ್ಲಿ ನಿಂದ್ರದ್ರಾಗ ಹಂಗೆ ಬಸ್ ಬಂತು. ಬಸ್ ಬರೋಣ ಸೀದಾ ಮುದ್ದೇಬಿಹಾಳಕ್ಕೆ ಬಂದೆ. ಮುದ್ದೇಬಿಹಾಳಕ್ಕೆ ಬರೋದ್ರಾಗ ಕೊಡೇಕಲ್ ಬಸ್ ನಿಂತಿತ್ತು, ಅಲ್ಲಿ ಚಹಾ ಕುಡಿಯೋದಾಗಲಿಲ್ಲ. ಅಲ್ಲಿಂದ ಹಂಗೆ ಸೀದಾ ಕೊಡೇಕಲ್ ಬಸ್ಸಿಗೆ ಮನೆಗೆ ಬಂದೀನಿ ರೀ. ಏಳುವರೆ ಎಂಟಾತು. ಬಂದು ಒಂದಿಟ್ಟು ಚಹಾ ಮಾಡ್ಕೊಂಡು ಕುಡಿದು ಬಾತ್ರೂಮ್ಗೆ ಹೋಗಿ ಬಂದು ಈಗ ತಂಗಳು ರೊಟ್ಟಿದ್ದು ರೀ, ಅದ್ರಾಗ ಏನೇನು ಬೇಕಾಗತ್ತೆ ಅದನ್ನು ಹದ ಮಾಡ್ಕೊಂಡು ಊಟ ಮಾಡಿ ಈಗ ಕುಂತೀನಿ ರೀ. ಮಕ್ಕಳು ಮಗಳು ಮತ್ತು ಎಲ್ಲರೂ, ಸವಿತಾನು ಬಂದಾಳ್ರಿ, ಸರುನು ಬಂದಾಳ. ನನ್ನ ಮಕ್ಳು ಜೀವನ ಎನ್ಸಂಗ್ಲನು ಊರಿಗೆ ಬಾ, ಇಲ್ಲೇ ನೆರವೆಂಚಿಗೆ ಬಂದುಬಿಡು ಅಂದ್ಲು. ಅಲ್ಲಿಗೆ ಹೋಗಕ್ಕೂ ಬಸ್ ಆರರ ಬಸ್ಸು ವಸ್ತಿ ಬಸ್ ನಿಂತಿತ್ತು ರೀ. ರಗ್ಗಡ ಹೈರಾಣಾಗೈತೆ ರೀ. ಅದ್ರಾಗ ಕಣ್ಣು ಆಪ್ರೇಷನ್ ಆದಿದ್ದು, ಧೂಳು ರೀ, ಹಳ್ಳಿ ಊರು ವಾತಾವರಣದ ರೋಡು ಧೂಳಾನ್ ಧೂಳ. ಕಣ್ಣು ನೋಡ್ರಿ ಬಗ ಬಗ ಅಂತವು. ಇನ್ನು ಅಷ್ಟ್ರು ಹುಡುಗರು ಕಿರಿಕಿರಿ. ನನಗೆ ಯಾವಾಗ ಶಾಂತಿ ಸಿಗಂಗಿಲ್ಲಂತೆ ಸೀದಾ ನಾಲ್ ತೋಟಕ್ಕೆ ಬಂದೀನಿ ರೀ. ನಾಲ್ ತೋಟಕ್ಕೆ ಬಂದು ಇದ್ದಿದ್ದು ಊಟ ಮಾಡೀನಿ. ಮಕ್ಕೋಬೇಕಂದೆ ಇದೊಂದಿಟ್ಟು ನಿಮ್ಗೆ ಹೇಳಬೇಕು. ಹದಿನಾರನೇ ತಾರೀಕಿಗೆ ಸೃಷ್ಟಿ ನನ್ನ ಮೊಮ್ಮಗಳದ್ದು ಮದುವೆ ಐತಿ. ಈ ವಿಡಿಯೋ ಯಾರಿಗೆ ಬಿಡ್ತೀನಿ ಗೊತ್ತಿಲ್ಲ, ಅವ್ರು ದೌಡ ಹಾಕ್ತಾರೆ. ಹದಿನಾರನೇ ತಾರೀಕಿಗೆ ನನ್ನ ಮಗಳು ಮೊಮ್ಮಗಳ ಮದುವೆ ಐತಿ. ಮುದ್ದೇಬಿಹಾಳ ರಸ್ತಾ ಅಂಬರೇಶ್ವರ ದೇವಸ್ಥಾನ. ಮುದ್ದೇಬಳ್ಳಿಂದ ಬಂದು ನಾಗರ ಬೆಟ್ಟ ದಾಟನ ಅಂಬರೇಶ್ವರ ಗುಡಿ ಬರ್ತೈತಿ. ನನ್ನ ಸಬ್ಸ್ರಾಯರು, ನನ್ನ ಸರುಣ್ ಸಬ್ಸರಾಯರು ಮತ್ತು ಸೌ ಸವಿತಾನ್ ಸಬ್ಸ್ರಾಯರು ಇಲ್ಲೇ ಅಲ್ಲೇ ಇಲ್ಲೇ ಎಣ್ಣೆ ಹುಡುಗಿಯರಿಗೆ ಅಲ್ಲೇ ಇಲ್ಲೇ ರಗಡ್ ಮಂದಿ ಸನಿ ಅದಿರಿ. ಈ ವಿಡಿಯೋ ನೋಡಿ ರವಿವಾರ ದಿನ ಯಾರು ಬರೋರು ಹದಿನಾರನೇ ತಾರೀಕು ರವಿವಾರ ಮುದ್ದೇಬಿಹಾಳ ರಸ್ತಾ ಅಂಬರೇಶ್ವರ ದೇವಸ್ಥಾನ.
ಸೃಷ್ಟಿ ಮದುವೆ ಐತಿ. ಆಕೆಗೆ ನಿಮ್ಮ ಹಿರಿಯರು ಕಿರಿಯವರು, ನನಗೆ ಅಕ್ಕ ತಂಗಿಯವರು ಎಲ್ಲರೂ ನನ್ನ ಮೊಮ್ಮಗಳಿಗೆ ಬಂದು ನೀವು ಐದು ಅಕ್ಷಿ ಕಾಳು ಹಾಕ್ರಿ ಅಂತೇಳಿ ನಿಮ್ಮೆಲ್ಲರಲ್ಲಿ ನಾನು ಬೇಡ್ಕೊತೀನಿ. ಎಲ್ಲರೂ ದಯವಿಟ್ಟು ನನ್ನ ಮೊಮ್ಮಗಳ ಮದುವೆಗೆ ಸನಿಹ ಇದ್ದವರು ಬರಬೇಕಂದವರು ಎಲ್ಲರೂ ಬರ್ರಿ. ಯಾರಿಗೆ ಲಗ್ನ ಪತ್ರ ಕೊಟ್ಟೀವಿ, ಯಾರಿಗೆ ಮೊಬೈಲ್ ನಂತರ ಲಗ್ನ ಪತ್ರ ಬಿಟ್ಟೀವಿ, ಅವರೂ ತಪ್ಪದೆ ಮದುವೆಗೆ ಬಂದು ನನ್ನ ಮೊಮ್ಮಗಳಿಗೆ ಅಕ್ಕಿ ಕಾಳು ಹಾಕಿ ನಿಮ್ಮ ಆಶೀರ್ವಾದ ಮಾಡಿರಿ ಅಂತೇಳಿ ನಿಮ್ಮಲ್ಲಿ ನಾನು ಎಲ್ಲರಿಗೆ ಕಳಕಳಿಲಿಂದ ಬೇಡ್ಕೊತೀನಿ. ನನ್ನ ಕಡೆಯಲ್ಲಿಂದ ಹಾಯ್, ಗುಡ್ ನೈಟ್.